ಒಂದು ಸ್ವಲ್ಪ ಬಿಸಿ ಇರ್ಬೇಕಾದ್ರನ ಕೊರ್ದಿಟ್ಕೋಬೇಕು ಅಂದ್ರೆ ಚಲೋ. Welcome back to Kavitasunil YouTube channel. ಇದು ಮಧ್ಯಾಹ್ನ ಮ್ಯಾಗ ಇವತ್ತ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವತ್ತ ಏನಪ್ಪಾ ಅಂತಂದ್ರೆ ಒಂದು ರೆಸಿಪಿ ಮಾಡಿ ತೋರ್ಸಾಕಿದ್ದೀನಿ. ಇದಂತೂ ಫುಲ್ ಈಸಿ. ಮತ್ತು ನಾನು ಇಷ್ಟು ಈಸಿ ಒಳಗ ಕೊಬ್ಬರಿ ವಡಿ ಆಗ್ತಾವ ಅಂತಂದು ಅನ್ಕೊಂಡಿದ್ದಿಲ್ಲ. ಫುಲ್ ಈಸಿನ. ಮತ್ತು ಹಂಗ ನಾವು ಕೊಬ್ಬರಿ ವಡಿ ಅಂತೀವಿ, ನೀವು ಏನಂತೀರಿ? ಕೊಬ್ಬರಿ ಹಲ್ಪಿ ಅಂತೂ ಇರ್ತದಲ್ಲ, ಹಂಗ ಅನ್ಬೋದೇನೋ. ನಾ ಬೆಲ್ಲದ ಮಾಡತ್ತೀನಿ, ಸಕ್ರಿದಲ್ಲ, ಬೆಲ್ಲದ. ಮತ್ತು ಸಕ್ರಿದ್ ಯಾರು ತಿನ್ನಂಗಿಲ್ಲಲ್ಲ ನಮ್ಮ ಮನ್ಯಾಗ, ಹಾಗಾಗಿ ನಾನು ಬೆಲ್ಲದ ಮಾಡಾತೀನಿ. ಅದಕ್ಕೆ ಏನೇನ್ ಬೇಕಂತಂದ ತೋರಿಸ್ತೀನಿ ಬರ್ರಿ. ಫಸ್ಟ್ ಕೊಬ್ಬರಿ, ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಆಮೇಲೆ ಒಂದು ಸ್ವಲ್ಪ ಹಾಲು. ಇವು ಮೂರು ಇದ್ರೆ ಸಾಕಾಗ್ತತಿ. ಫಸ್ಟ್ ಒಂದು ಬಾಳ್ಗಿ ಇಟ್ಕೊನಿ. ಇದ್ರಲ್ಲೇ ಒಂದು ಕಪ್ ಕೊಬ್ಬರಿ ಐತಿ. ಇದ್ರಲ್ಲೇ ಒಂದು ಸ್ವಲ್ಪ ಅರ್ಧನ ಹಾಕೋಬೇಕು, ಫುಲ್ ಅರ್ಧ ನೋಡ್ಕೊಂಡು ಹಾಕೋಬೇಕು. ಯಾಕಂದ್ರೆ ಒಬ್ಬೊಬ್ರು ಬೆಲ್ಲ ಜಾಸ್ತಿ ತಿಂತಾರ, ಒಬ್ಬೊಬ್ರು ಬೆಲ್ಲ ಕಡಿಮೆ ತಿಂತಾರಲ್ಲ, ಹಾಗಾಗಿ ಒಂದು ಅರ್ಧ ಇಷ್ಟು ಇಷ್ಟು ಬೆಲ್ಲ ತೊಗೊಂಡೆ ನಾನು. ಇದಕ್ಕೆ ಇಷ್ಟು ಬೆಲ್ಲ ತೊಗೊಂಡಿನಿ. ಮತ್ತು ನಿಮ್ಮ ಇಷ್ಟ, ಯಾರ್ಯಾರು ಕೊಬ್ಬರಿಗೆ ಇಷ್ಟು ಬೆಲ್ಲ ತೊಗೊಂಡನ, ಇದರ ಅರ್ಧ ಬೆಲ್ಲ ತೊಗೊಂಡಿನಿ.
ಫಸ್ಟ್ ಈ ಬೆಲ್ಲ ಹಾಕೋದು.
ಆಮೇಲೆ ಬೆಲ್ಲ ಹಾಕ್ಬಿಟ್ಟಿವಿ ಅಂತಂದ್ರೆ ಆಮೇಲೆ ಇದು
ಬೆಲ್ಲ ತೊಯ್ಯೋ ಮಟ ಅಷ್ಟ ಹಾಲು ಹಾಕ್ಕೋಬೇಕು.
ಇದು ಬೆಲ್ಲ ಕರಗು ಮಟ್ಟ ಅಷ್ಟ ಹಾಲು ಹಾಕೋಬೇಕು, ಜಾಸ್ತಿನೂ ಹಾಲು ಹಾಕೋಬಾರ್ದು. ಮತ್ತು ಎಷ್ಟು ಕಡಿಮೆ ನಾವು ಹಾಲು ಹಾಕೋತೀವಿ ನೋಡು, ಅಷ್ಟು ಬೇಷ್ ಅನಿಸ್ತತಿ. ಇದು ಬೆಲ್ಲ ಕರಗ್ಲೆಷ್ಟು ಪೂರ್ತಿ ಎಲ್ಲ ಬೆಲ್ಲ ಕರಗಿಸೋದು ಇದನ್ನ. ಈ ಹಾಲೊಳಗ ಬೆಲ್ಲ ಕರಗುತ್ತೆ ಅಂದ್ರ ಆಮೇಲೆ ಆಟೋಮೆಟಿಕ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಈ ಬೆಲ್ಲ ಎಲ್ಲ ಈ ಹಾಲೊಳಗ ಕರಗಿಸ್ಕೋಬೇಕು ಫಸ್ಟ್.
ಹಾಲ ಎಷ್ಟು ಕಡಿಮೆ ಹಾಕ್ತೀವಿ ಅಷ್ಟು ಚಲೋ. ಯಾಕಂತಂದ್ರೆ ಬೆಲ್ಲ ಕರಗು ಮಟ್ಟ ಅಷ್ಟ ಹಾಕಬೇಕು, ಇಲ್ಲಿಕಂತಂದ್ರೆ ಬಳೋತಿನ ಮಟ್ಟ ಬೇಯಿಸ್ಬೇಕಾಗತ್ತೆ. ಹಾಗಾಗಿ
ಈ ಥರ ಇದನ್ನ ನಮ್ಮ ಖುಷಿ ಭಾಳ ಇಷ್ಟಪಡ್ತಾಳ. ಹಂಗಾಗಿ ಇವತ್ತು ಕೈ ಬಿಡ್ಲಾರ್ದನ ಕರ್ಗಿಸ್ಕೋಬೇಕ. ಪೂರ್ತಿ ಎಲ್ಲ ಗಂಟುಗಳೆಲ್ಲ ಫಿನಿಶ್ ಆಗಬೇಕು. ಇನ್ನೂ ಅದಾವ ನಾನು ಇಲ್ಲಿ ನೋಡ್ರಿ, ಇನ್ನೂ ಅದಾವು. ಫುಲ್ ಎಲ್ಲ ಕರಗ್ಲಿದೆ. ಈ ರೀತಿ ಏನು ಇರಬಾರ್ದು. ಫುಲ್ ಕರಗ್ತಾನೆ ಸಾಫ್ಟ್ ಆಗಿ ಬರ್ತಾವ, ಚಲೋ ಬರ್ತಾವ.
ಇನ್ನೂ ಅದಾವ. ಮತ್ತ ಈ ರೀತಿ ಬಾಳ್ಗಿ ಒಳಗನ ಮಾಡ್ಬೇಕಿದ್ದನ್ನೆಲ್ಲ, ಇಲ್ಲಕಂದ್ರ ಸೀದ್ ಹೋಗ್ತಾವಲ್ಲ, ಹಂಗಾಗಿ ಸ್ಟೀಲ್ ವರ್ಕೌಟ್ ಆಗಂಗಿಲ್ಲ ಇವಕ್ಕೆಲ್ಲ ಮಾಡಾಕ. ಪೂರ್ತಿ ಎಲ್ಲ ಬೆಲ್ಲ ಕರಗೈತಿ, ನೋಡ್ಬೋದು ನೀವು. ಇನ್ನೂ ಸ್ವಲ್ಪ ಐತಿ, ನಡಿತೈತಿ ಅದು, ಇದಕ್ಕಾಗ ನಡಿತೈತಿ. ಪೂರ್ತಿ ಕರಗೈತಿ. ಅವಾಗ ಇದು ಕೊಬ್ಬರಿ ಐತ್ಲಾ, ಕೊಬ್ಬರಿ ಹಾಕೊಂಡ್ ಬಿಡೋದಷ್ಟು. ಮತ್ತ ಆಮೇಲೆ ಬೆಲ್ಲ ಕಡಿಮೆ ಆದ್ರೂ ನಡಿತೈತಿ, ಏನಾಗಲ್ಲ. ಪೂರ್ತಿ ಅಷ್ಟು ಹಾಕೊಂಡ್ ಬಿಟ್ರೆ ಮುಗೀತು. ಮತ್ ನಿಮಗೇನ್ರ ಈ ರೀತಿ ಆದಾಗ ಬೆಲ್ಲ ಒಂದ್ ಸ್ವಲ್ಪ ಕಡಿಮೆ ಅನಿಸ್ತೆ ಅಂದ್ರ ನೋಡ್ಬೋದು ನೀವು ಹೆಂಗಾಗತ್ತ ಅಂತಂದ. ಜಾಸ್ತಿ ಆಮೇಲೆ ಬೇಕಾದ್ರೆ ಒಂದ್ ಸ್ವಲ್ಪ ಹಾಲು ಹಾಕೊಂಡು, ಹಾಲು ಹಾಕೋಬೋದು. ಸ್ವಲ್ಪ ಗಟ್ಟಿ ಆತಂದ್ರ ಫಸ್ಟ್ ಒಂದ್ ಸ್ವಲ್ಪ ಹಾಲು ಹಾಕೊಂಡು ಕುದಿಸ್ಕೋಬೋದು. ಆಮೇಲೆ ಫಸ್ಟ್ ಹಾಲು ಹಾಕೊಂಡ್ರೆ ಚಲೋ ಇರಂಗಿಲ್ಲಲ್ಲ, ಆಮೇಲೆ ಹಿಕ್ಕಟ್ಟ ಹಾಲು ಹಾಕೊಂಡ್ ಕುದಿಸ್ಕೋಬೋದು. ನಮ್ಗೆ ಎಷ್ಟು ಇದಾಗತ್ತ ಅಷ್ಟ, ಮತ್ತೆ ಎಷ್ಟು ಕುದಿತೈತಿ ನೋಡು ಅಷ್ಟು ಚಲೋ ಅನಿಸ್ತತಿ. ಬೆಲ್ಲ ಕಡಿಮೆ ಆದ್ರೂ ಹಾಕೋಬೋದು. ಈಗ ನೋಡ್ಕೋಬೋದು, ಪರ್ಫೆಕ್ಟ್. ಇನ್ನೂ ಬೆಲ್ಲ ಜಾಸ್ತಿನೇ ಆಗೈತೆ. ಹಾಲು ಹಾಕೋಬೋದು, ನಿಮಗೆ ಎಷ್ಟೆಷ್ಟು ಇದು ಆಗತ್ತ ನೋಡು, ಹಾಲು ಹಾಕೊಂಡ್ ಹಾಕೊಂಡ್ ಮಾಡ್ಕೋಬೋದು. ಕುದಿಸ್ಕೊಂಡ್ರೆ ಜಾಸ್ತಿ ಟೇಸ್ಟ್ ಬರ್ತಾವಲ್ಲ, ಹಂಗಾಗಿ ಜಾಸ್ತಿ ಕುದಿಸ್ಕೋಬೇಕು. ಕೈ ಬಿಡ್ಲಾರ್ದ ತಿರಿಬೇಕಿಷ್ಟ. ಇದು ಎಷ್ಟು ಈಸಿ ಗೊತ್ತನ ಮಾಡೋದಂದ್ರ ಫುಲ್ ಈಸಿ. ನನಗ ವಿಚಿತ್ರ ಆಗ್ಬಿಡ್ತಿ ಎಲ್ಲ. ಅಂದ್ರೆ ಮಾಡ್ಬೇಕಂತಂದ್ರ ಫುಲ್ ಹಾಲು ಕುದಿಸ್ಬೇಕು. ಹಾಲು ಕುದಿಸಾಕ ಸಿಕ್ಕಾಪಟ್ಟಿ ಕುದಿಸಿ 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 ಕೈ ನೋವು ಬಂದ್ಬಿಡ್ತಿತ್ತು. ಬಟ್ ಇದು ಈಸಿ ಅನಿಸ್ತತಲ್ಲ, ಹಂಗಾಗಿ ನಾನು ಮಾಡಾತೀನಿ. ಫಸ್ಟ್ ಹಾಲು ಹಾಕೊಂಡ್ರೆ ಎಲ್ಲ ಕೆಟ್ಟ ಬಿಡ್ತೈತ. ಆಮೇಲೆ ಫಸ್ಟ್ ಎಲ್ಲ ಮಾಡೋಕಿದ್ರು ಅವಾಗ ನಮ್ಗೆ ಎಷ್ಟೆಷ್ಟು ಬೇಕು ನೋಡು ಅಷ್ಟಷ್ಟು ಹಾಲು ಹಾಕೊಂಡ್ರೆ ಚಲೋ ಅನಿಸ್ತೈತಲ್ಲ. ಮತ್ತ ನಿಮಗ ಬೇಕಾದವರು ಒಂದ್ ಸ್ವಲ್ಪ ತುಪ್ಪನೂ ಹಾಕೋಬಹುದು. ನಿಮಗ್ ಬೇಕಾತಂದ್ರ ಒಂದ್ ಸ್ವಲ್ಪ ತುಪ್ಪನೂ ಹಾಕೋಬಹುದು. ಮತ್ತ ಅದ್ರಾಗ ಕೊಬ್ಬರಿ ಒಳಗನ ಜಾಸ್ತಿ ಆಯಿಲ್ ಇರತೈತ್ಲ, ಹಂಗಾಗಿ ತುಪ್ಪನು ಅವಶ್ಯಕತೆ ಇಲ್ಲ. ಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕೋಬಹುದು, ಏಲಕ್ಕಿ ಜಜ್ಜ್ ಹಾಕೋಬಹುದು, ಆಮೇಲೆ ಎಳ್ ಹಾಕೋಬಹುದು, ಆಪ್ಷನ್. ಬಟ್ ನಾ ಇವತ್ತ ಏನಿಲ್ಲ, ಕೊಬ್ಬರಿ, ಬೆಲ್ಲ, ಒಂದ್ ಸ್ವಲ್ಪ ಹಾಲ, ಇಷ್ಟ ಮೂರ್ಲೆ ಮಾಡಾಕತ್ತೀನಿ. ವಡಿ ಮಾತ್ರ ಚಲೋ ಅನಸ್ತಾವು. ಮತ್ತ ಆಮೇಲೆ ನಮಗ್ ಇನ್ನೂ ಗಟ್ಟಿ ಆಗತ್ತಾ ಗಟ್ಟಿ ಆಗತ್ತಾ ಅಂತ ಅನ್ಕೊಂಡ್ರೆ ಇದೆಲ್ಲ ಆಗಾಕ ಇದು ಆತಂದ್ರ ಒಂಥರ ಸ್ಮೆಲ್ ಬರ್ತೈತಿ ನೋಡ್ರಿ, ಸಖತ್ತಾಗಿರ್ತೈತಿ. ಅವಾಗ ಆಗ್ಯಾವ ಅಂತ ತಿಳ್ಕೊಬೇಕು ನಾವು. ನೋಡ್ರಿ ಇಲ್ಲೇ ಸ್ವಲ್ಪ ಸ್ವಲ್ಪ ಗಟ್ಟಿ ಆಗತೈತಿ. ಮಾಡಿದ್ರ ಅಷ್ಟು ಒಂದ ಕಡೆ ಬಂದಿರ್ಬೇಕು, ಇಷ್ಟೆಲ್ಲ ಸಾಫ್ಟ್ ಇಲ್ಲೆಲ್ಲ ತಳಕ್ ಬರ್ತದಲ್ಲ, ಹಿಂಗ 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 ಬಂದಿರ್ಬೇಕು. ಆಯ್ತಲ್ಲ, ಗ್ಯಾಸ್ನ ಒಂದು ಸ್ವಲ್ಪ ಲೋ ಫ್ಲೇಮ್ ಒಳಗೆ ಇಟ್ಕೊಂಡ್ರೆ ಬೇಷಕತಿ. ಆಮೇಲೆ ಇಲ್ಲಿಕಂದ್ರೆ ಒಂದು ಸ್ವಲ್ಪ ಜೋರಿ ನಮಗೆ ಸ್ಪೀಡಾಗಿ ಬೇಕಂತಂದ್ರೆ ಎಲ್ಲ ಸಿಗಿದ್ ಹೋಗ್ಬಿಡ್ತೈತಿ. ಹಂಗಾಗಿ
ರೆಡಿ ಅಂತೂ ಆಯಿತು. ಮತ್ತು ಆಮೇಲೆ ಒಂದು ಪ್ಲೇಟ್ ತೊಗೊಂಡ ಅದಕ್ಕೆ ತುಪ್ಪ ಆತು ಹಚ್ಕೊಂಡ ಆಮೇಲೆ ಕೊಬ್ಬರಿ ಇದು ಮಾಡ್ಕೊಂಡಿರ್ತೀವಲ್ಲ ಅದ್ರ ಮ್ಯಾಗ ಹರಿವು ಬಿಡೋದು. ಮತ್ತು ಆಮೇಲೆ ಒಂದು ಸ್ವಲ್ಪ ಆರ್ತೈತಲ್ಲ, ಆರಿ ವಡಿ ವಡಿ ಗತೆ ಆಗ್ತಾವೆ. ಇಲ್ಲಕಂದ್ರೆ ಮತ್ತು ಆಮೇಲೆ ಫುಲ್ ಅದು ಹತ್ಕೊಂಡಂಗೆ ಆಗತ್ತೆ.
ಫೈನಲಿ ಮಾಡಿಟ್ಟಿನಿ. ಮಾಡಿ ಅದ ಒಂದ್ ಸ್ವಲ್ಪ ಎಲ್ಲ ಹಾಕಿಟ್ಟಿನಿಲ್ಲ, ಒಂದ್ ಸ್ವಲ್ಪ ಆರಿದ್ದಿಂದ ಅದು ಆಮೇಲೆ ಕಟ್ ಮಾಡಿದ್ರ ಆತ. ಸ್ವಲ್ಪ ಬಿಸಿ ಐತಲ್ಲ, ಹಂಗಾಗಿ ಈಗ ಚಾಕುಲೆ ಕಟ್ ಮಾಡ್ತೀನಿ. ಕೊಬ್ಬರಿ ವಡಿ ಅಂತರೂ ತಿನ್ನಾಕ ಮಾತ್ರ ಸಖತ್ತಾಗಿರ್ತಾವು, ನಂಗೂ ಭಾಳ ಇಷ್ಟ ಆಗ್ತಾವು. ಮತ್ತು ಆಮೇಲೆ ನಮ್ಮ ಖುಷಿಗೂ ಭಾಳ ಇಷ್ಟ ಆಗ್ತಾವು ಈ ರೀತಿ ವಡಿ. ಒಮ್ಮೆ ಮಾಡಿದ್ನಿ, ಈಗ ಮಾಡಿದ್ದಿದ್ದಿಲ್ಲ ಸದ್ಯದ ದಿನ ಒಳಗ. ಹಂಗಾಗಿ ಇವತ್ತು ಮಾಡೀನಿ, ನೋಡ್ಬೇಕಿನ್ನ. ಇದ್ರ ಇಟ್ಟಿನಿ, ಒಂದು ಸ್ವಲ್ಪ ಆರಿದಿಂದ ವಡಿ ಕೊರ್ದಿಟ್ರೆ ಮುಗೀತು. ಇದನ್ನ ಅದೆಲ್ಲ ಒಂದು ತಾಸು ದೀಡ್ ತಾಸು ಹಿಡಿತೈತಿ ನಮ್ಮ ಮನ್ಯಾಗ ಮಾಡೋದು ನೋಡಿದ್ರೆ. ಆದ್ರೆ ಈಗ ಒಂದು ಇಲ್ಲ ಅಂತಂದ್ರೆ ಒಂದು 45 ನಿಮಿಷ ಒಳಗೆ ಆಗ್ಬೋದೇನೋ ಅನಿಸ್ತೈತಿ ನನಗೆ. ಬಟ್ ಹಾಲು ಎಷ್ಟು ಮತ್ತು ಜಾಸ್ತಿ ಹಾಲು ಹಾಕೊಂಡ್ರೆ ಮಾತ್ರ ಕುದಿಸ್ಕೊತೈತಿ ಜಾಸ್ತಿ. ಮತ್ತು ಆಮೇಲೆ ಗಟ್ಟಿ ಆಗ್ಬೇಕಲ್ಲ, ವಡಿ ಆಗ್ಬೇಕಂದ್ರೆ ಒಂದು ಸ್ವಲ್ಪ ಗಟ್ಟಿ ಗತೆ ಬಂದ್ರೆ ವಡಿ ಆಗತೈತಿ. ಕಾಮನ್ ಆಗಿ ನಿಮಗೂ ಗೊತ್ತೇ ಇರ್ತೈತಿ ಯಾವ ರೀತಿ ಬಂದ್ರೆ ವಡಿ ಆಗ್ತಾವ ಅನ್ನೋದು. ಮತ್ತು ಆಮೇಲೆ ಸ್ವಲ್ಪ ಮೆತ್ತಗ ಇರ್ಬೇಕಾದ್ರನ ಕೊರಿಬೇಕು, ಅಂದ್ರೆ ಇನ್ನೂ ಬಿಸಿ ಐತಿ. ಸುಮ್ಮನೆ ಕೊರದಿಟ್ಕೊಂಡ್ರೆ ಮತ್ತೆ ನಡಿತೈತಲ್ಲ. ಈಗ ನೋಡ್ರಿ, ಒಂದು ಸ್ವಲ್ಪ ಬಿಸಿ ಇರ್ಬೇಕಾದ್ರನ ಕೊರೆದಿಟ್ಕೋಬೇಕು, ಅಂದ್ರೆ ಚಲೋ. ಬೆಲ್ಲ ಅಂತೂ ಪರ್ಫೆಕ್ಟ್ ಆಗತ್ತೆ. ಮತ್ತು ಸ್ವಲ್ಪ ಬಿಸಿ ಇರ್ಬೇಕಾದ್ರನ ಕೊರದಿಟ್ಕೋಬೇಕು, ಅಂದ್ರೆ ಚಲೋ ಅನಿಸ್ತಾವ. ಮತ್ತು ಆ ರೀತಿಯಿಂದ ಕೊರ್ಯಾಕ ಬರೋದಿಲ್ಲಲ್ಲ, ಹಂಗಾಗಿ ಇನ್ನೂ ಒಂದು ಅರ್ಧ ತಾಸು ಮಟ್ಟ ಬಿಡ್ಬೇಕು, ಅಂದ್ರೆ ಚಲೋ. ಇನ್ನೂ ಬಿಸಿ ಐತಿ, ಜಾಸ್ತಿ ಬಿಸಿನ ಐತಿ, ಆಗಾಕತೈತಿ ಈಗ ಸದ್ಯಕ್ಕೆ. ಇನ್ನೂ ಬಿಸಿ ಐತಿ, ಸಖತ್ ಕಾಣ್ತಿಲ್ಲ ನಾನು ಫ್ರಂಟ್ ಬಿಸಿ ಐತಿ.
ವಾವ್, ಟೇಸ್ಟ್ ಮಾತ್ರ ಸಖತ್ತಾಗಿ ಬಂದೈತಿ. ಬೆಲ್ಲ ಇಷ್ಟು ಸಾಕು ಅನಿಸ್ತತಿ. 2 ಕಪ್ ಕೊಬ್ಬರಿ ತೊಗೊಂಡ್ರೆ ನೀವು 1 ಕಪ್ ಮಾತ್ರ ಬೆಲ್ಲ ತಗೋರಿ. ಜಾಸ್ತಿ ಸಿಹಿ ತಿನ್ನೋರಂದ್ರೆ 1 ಕಪ್ ಮ್ಯಾಗ ಒಂದ್ ಸ್ವಲ್ಪ ಇಷ್ಟ ಹಾಕೋಬೋದು. ಇಷ್ಟ ಸಮ ಚಲೋ ಅನಿಸ್ತತಿ. ಯಾಕಂತಂದ್ರೆ ಇದು ಕೊಬ್ಬರಿ ಹೊಂದ್ಕೋಬೇಕಲ್ಲ, ಇಷ್ಟ ಆದ್ರೆ ಚಲೋ ಅನಿಸ್ತತಿ. ಭಾಳ ಹೆವಿ ಆದ್ರ ಕೊಬ್ಬರಿ ವಡಿ ಅನ್ಸಂಗಿಲ್ಲ, ಅವು ಬೆಲ್ಲದ ವಡಿ ಅನಿಸ್ಬಿಡ್ತಾವು. ಇಷ್ಟ ಇದ್ರ ಚಲೋ ಅನಿಸ್ತತಿ. ಮತ್ತೆ ಕೊಬ್ಬರಿ ವಡಿ ಅನ್ನುವಂಗಾರ ಗೊತ್ತಾಗ ಈಗ ಇನ್ನೂ ಆಗಾಗ್ತಾವ, ಇನ್ನೂ ಮೆತ್ತಗೆ ಐತಿ. ಇನ್ನೂ ಒಂದ್ ಸ್ವಲ್ಪ ಬಿಸಿ ಆರಿದ್ಮ್ಯಾಗ ಆಗ್ಬೋದು ಚಲೋ. ಬಾಯ್ ಮಾತ್ರ ಟೇಸ್ಟ್ ಸಖತ್ತಾಗೈತಿ. ಹಂಗ ಇದನ್ನೆಲ್ಲ ಮಾಡಿದಿಂದಂತ್ರು ಕ್ಲೀನ್ ಮಾಡಬೇಕಲ್ಲ, ಹಂಗಾಗಿ ಕ್ಲೀನ್ ಮಾಡೋದು ಒಂದು ದೊಡ್ಡ ಇದು ಅನಿಸ್ಬಿಡ್ತೈತಿ. ಮಾಡು ಮಟ ಮಾಡಿ ಎಲ್ಲ ಹರಿವಿ ಬಿಟ್ಟಿರ್ತೀವಲ್ಲ. ತುಪ್ಪನೂ ಹಾಕಿಲ್ಲ, ಬರೇ ಬೆಲ್ಲ ಮತ್ತು ಆಮೇಲೆ ಕೊಬ್ಬರಿಗೆ ಎಷ್ಟು ಎಣ್ಣೆ ನೋಡು, ಕೊಬ್ಬರಿ ಒಳಗೆ ಎಷ್ಟು ಎಣ್ಣೆ ಇರ್ತೈತಿ. ಇಷ್ಟು ಇನ್ನೂ ಬಿಸಿ ಐತಿ, ಇನ್ನೂ ಆರ್ಲಿ, ಟೈಮ್ ಐತಲ್ಲ, ಇನ್ನೂ ಆರ್ದಿಂದ. ವಾವ್, ಏನು ಮಾಡೀರಿ? ಚಪಾತಿ. ಇದು ಇಲ್ಲಿ ಹೆಸರು ಕಾಳು ಪಲ್ಯ ಮಾಡೀನಿ, ಇಲ್ಲೇ ಚಪಾತಿ ಬಿಸಿ ಮಾಡಾತನು. ಈ ರೀತಿ ಆದ್ರೆ ತಿಂತಾರಂತಂದ್ರೆ. ಖುಷಿಮಾ, ಕುಳು ಕುಳು ಚಪಾತಿ ನೋಡು, ತಿಂದ ಹೆಂಗಾಗ್ಯಾವು? ಯಪ್, ನಿಂಗೂ ಇಷ್ಟ ಇವು? ನಮ್ಮ ಖುಷಿಗೂ ಅಂದ್ರೆ ಫೇವ್ರೇಟ್ ಇವು. ಇಲ್ಲಿ ನಾನು ಒಂದು ಕಡೆ ಅಡ್ಗೆ ಮಾಡ್ಕೋತ ಸಿಕ್ಕಾಪಟ್ಟೆ ಜಳ ಅಲ್ಲ, ಹಾಗಾಗಿ ಒಂದು ಕಡೆ ಫ್ಯಾನ್ ಇಟ್ಕೊಂಡನು. ಇದು ನಮ್ಮ ಖುಷಿ. ನಾ ಅಡ್ಗೆ ಮಾಡೋತ್ನಾಗೆಲ್ಲ ಇರ್ತೈತಿ ನೋಡಿ. ಏನು ತಿನ್ನತಿ ಬಂಗಾರಿ? ಹೊಳ್ಳು ಹೊಳ್ಳು ಟು ಟು ಕುಳು ಕುಳು ನಮ್ಮ ಖುಷಿ. ಖುಷಿಮಾ, ಖುಷಿಮಾ, ಖುಷಿಮಾ.